ನಮಸ್ಕಾರ ಸ್ಟೂಡೆಂಟ್ಸ್ ಮತ್ತು ಪೇರೆಂಟ್ಸ್, ಫ್ರೆಂಡ್ಸ್ಗಳು. ನಮ್ಮ ಪ್ರತಿಭೋತ್ಸವ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ಅವರೆಲ್ಲರಿಗೊಂದು ಗುಡ್ ನ್ಯೂಸ್. ಏನಪ್ಪ ಗುಡ್ ನ್ಯೂಸ್ ಅಂದರೆ, ನಾನು ಕಂಠೀರವ ಸ್ಟುಡಿಯೋದಲ್ಲಿದ್ದೀನಿ. ಈಗ ನಾನು ಮುಂದಿನ ತಿಂಗಳು ಆಗಸ್ಟು ಇನ್ನೇನು ಭಕ್ತಿಗೀತೆನ ಒಂದು ಶೂಟಿಂಗು ಪ್ರಾರಂಭಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಲೊಕೇಶನ್ ಫಿಕ್ಸ್ ಮಾಡೋಕ್ಕೆ ಬಂದಿದ್ದೀವಿ. ಕಂಠೀರವ ಸ್ಟುಡಿಯೋ, ಯಾರ್ಯಾರು ಕಂಠೀರವ ಸ್ಟುಡಿಯೋ ನೋಡಿಲ್ವೋ ಅವರೆಲ್ಲರೂ ಕಂಠೀರವ ಸ್ಟುಡಿಯೋ ನೋಡ್ಬೋದು. ನಮ್ಮ ಒಂದು ಸಾಂಗಿಗೆ ಭಾಗವಹಿಸೋರು ಎಲ್ಲರೂ ಕಂಠೀರವ ಸ್ಟುಡಿಯೋ ಹೇಗಿದೆ ಒಳಗಡೆ ಆ ಫೀಲ್ನ ಎಲ್ಲರೂ ಎಂಜಾಯ್ ಮಾಡ್ಬೋದು. ನೋಡಿ ಹೀಗಿದೆ ಕಂಠೀರವ ಸ್ಟುಡಿಯೋ, ಓಕೆನಾ? ಅಲ್ಲಿ ಎದುರುಗಡೆ DKD dance Kannada dance set, Maja talkies, ಅನೇಕ ಸೆಟ್ಗಳೆಲ್ಲ ನೋಡ್ಬೋದು. ಈಗ ನಾನು ಭಕ್ತಿಗೀತೆ ಏನು ಪ್ಲ್ಯಾನ್ ಮಾಡಿದ್ದೀನೋ ಎಲ್ಲ ನೋಡಿ ಈ ಕಂಠೀರವ ಸ್ಟುಡಿಯೋದಲ್ಲಿ ಚಿತ್ರೀಕರಣ ಪ್ರಾರಂಭ ಮಾಡ್ತೇವೆ ಆದಷ್ಟು ಅತಿ ಶೀಘ್ರದಲ್ಲೇ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ, ಸಪೋರ್ಟ್ ನನ್ನ ಒಂದು ಪ್ರಾಜೆಕ್ಟ್ಗೆ ನೀವೆಲ್ಲರೂ ನನ್ನ ಜೊತೆ ಆಗಿರಬೇಕು ಅನ್ನೋದು ನನ್ನ ಒಂದು ಮನವಿ. ಈ ಒಂದು ನಾನು ಭಕ್ತಿಗೀತೆ ಮಾಡ್ತಾ ಇರೋದು ಪ್ರತಿಯೊಬ್ಬರು ಕಲೆಗಳು ನಿಮ್ಮ ಒಂದು ಟ್ಯಾಲೆಂಟ್ನ ನೀವು ಪ್ರಾಕ್ಟಿಕಲಾಗಿ ಒಂದು ಸಿನಿಮಾ ಕ್ಯಾಮ್ರಾ ಮುಂದೆ ಮಾಡಲಿಕ್ಕೋಸ್ಕರ ಅಂತ ನಾನು ಇಷ್ಟೆಲ್ಲ ಸಾಹಸ ಮಾಡ್ತಾಯಿದ್ದೀನಿ. ಓಕೆ, ಆದಷ್ಟು ಬೇಗ ಎಲ್ಲರೂ ಇದೇ ಶೂಟಿಂಗ್ ಸ್ಪಾಟಲ್ಲಿ ಎಲ್ಲರೂ ಸೇರೋಣ. Thank you. ಪ್ರತಿಭೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.